ಕಾಣಿಸ್ತಾ ಇಲ್ಲ ಗಾಯ್ಸ್.
ಇದು ಕೊಡು.
ಅಲ್ಲೇ ಇದೆ ನೋಡು.
ಬರ್ಗರ್ಗ.
ಸಾವಿರ ರೂಪಾಯಿ.
ಎತ್ಕೊಡ್ತಾ ಇದ್ದಾಳೆ ಗಾಯ್ಸ್, ನೋಡಿ ಗಾಯ್ಸ್, ಅವಳು ಗಿಲ್ತಾ ಇದ್ದಾಳೆ ಗಾಯ್ಸ್, ಹೇಳ್ಬೇಡ ಹೇಳ್ಬೇಡ ಅಂತ. Hey guys, welcome back to our YouTube channel Crazy Sisters Teju and Deeksha.
Welcome back to our Teju and Deeksha.
So guys, ನಾವಿವಾಗ ಬರ್ಗರ್ ಕಿಂಗ್ಗೆ ಹೋಗ್ತಾ ಇದ್ದೀವಿ. ಏನಕ್ಕಂದ್ರೆ ಇವಾಗ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ, ಓಕೆನಾ?
ಯಾಕೆ ಹೇಳ್ತಾ ಇದ್ಯಾ? ಏನು ಬರ್ಗರ್ ಕತ್ತೆ ಥರ ಇದೆ.
ಏನು ದೀಕ್ಷಾ, ಏನು ದೀಕ್ಷಾ,
ಏ ಹೂವ ನೀನ್ ಫಸ್ಟ್ ಹೇಳು, ನೀನ್ ಫಸ್ಟ್
ಏನಕ್ಕೆ ಹೂ ಅನ್ಬೇಕು ಇವಾಗ? ಅಂತಿದ್ದಲ್ಲ ಅದೇ ಥರ ಅನ್ನು.
ಹೇಳು.
ಬರ್ಗರ್ ಬರ್ಗರ್
ಬರ್ಗರ್
ನನ್ ಗಂಟು ಹೊರ್ಟೋಯ್ತು, ನೋವ್ತಾ ಇದೆ ನೋವ್ತಾ ಇದೆ.
ಒಂದ್ಸತಿ ಮಾಡ್ಬಿಡು, ಅವೇಕಿತ್ತ ನಿಂಗೆ.
ಆ ಸ್ನಾಪ್ ತೆಗ್ದಿದ್ದೇನೆ.
ಸರಿ, ಟೈಮ್ ಆಯ್ತು.
ಆ ಬರ್ಗರ್ಗೆ
ಗಾಯ್ಸ್, ಎಲ್ಲ ಇವಳ ಗೆಸ್ಟ್ ಮಾಡಿ ಮಾಡಿ ಏನೇನೋ ಮಾಡ್ತಾ ಇದ್ದಾಳೆ ನೋಡಿ.
ನೋಡಿ ಅಕ್ಕ, ಈ ಸಕಾಲ ಸಾಲ ಮಾಡಿದ್ದಾಳೆ. ಇಲ್ಲಾಂದ್ರೆ ನಾಳೇನು ಮಾಡ್ತಿದ್ದಿಲ್ಲ, ಇವತ್ತು ಮಾಡ್ತಿದ್ದಿಲ್ಲ, ನಾಳಿದ್ದು ಮಾಡ್ತಿದ್ದಿಲ್ಲ.
ಏ ಥೂ, ಅದೆಲ್ಲ ಹೇಳ್ಬೇಕಾ?
ನೋಡ್ ಮಮ್ಮಿ ಏನು ಹೇಳ್ತಾಳೆ.
ನೋಡಿ ಏನೇನು ಹೇಳ್ತಾಳೆ ಗಲೀಜ್.
ಬರ್ಗರ್ ಬೇಕಂತೆ ಗಾಯ್ಸ್ ಅವಳಿಗೆ. ಬರ್ಗರ್ ನಾವು ಕೊಡ್ಸಲ್ಲ, ಹೋಗಲ್ಲ, ಡಯಟು.
ನೋಡಿದೆಲ್ಲ ಬರ್ತಾ ಇದ್ದೀನಿ. ಪೇಂಟ್ ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ಯಾ. ಇದು ಯಾವ ಸೀಮೆ ಪೇಂಟ್ ಇದು?
ದೀಕ್ಷಾ ಪೇಂಟ್ ಮಾಡಿದ್ದು ಗಾಯ್ಸ್, ದೀಕ್ಷಾ ಪೇಂಟಿಂಗ್.
ಕಿತ್ಬಿಡು ಕಿತ್ಬಿಡು
ಬಂದುಬಿಡ್ತದು. ಸರಿ ನಡೀರಿ, ಬೇಗ ಬೇಗ ಟೈಮ್ ಆಯ್ತು.
ಬರ್ಗರ್ಗ.
ಛೀ.
ಏ ಆಫ್ ಮಾಡು ಬಟ್ಟೆ
ನಿಂದೆ ಕಾಸು
ಹಾಂ, ಕಾಸು ಕೊಡು ಒಂದು ಐನೂರು.
ಕಾಸು ಕೊಡು.
ಎತ್ ಕೊಡ್ತಾವಳೆ,
ಸಾವಿರ ರೂಪಾಯಿ.
ಎತ್ ಕೊಡ್ತಾ ಇದ್ದಾಳೆ ಗಾಯ್ಸ್, ನೋಡಿ ಗಾಯ್ಸ್, ಅವಳು ತಿನ್ನಕಂದ್ರೆ ಫಸ್ಟ್ ರೆಡಿ ಆಗಿರ್ತಾಳೆ
ಇನ್ನೊಂದು ಇನ್ನೊಂದು ನೋಟ್ ಕೊಡು.
ಸಾಕು, ಇನ್ನೊಂದಿಲ್ಲ.
ಇಷ್ಟಕ್ಕೆಲ್ಲ ಬರಲ್ಲ. ಇನ್ನೊಂದು ಇದೆ ನೋಡಲ್ಲ, ಇನ್ನೂ ಐನೂರು ರೂಪಾಯಿ ಇದೆ ಕೊಡು.
ಎಲ್ಲಿ ಎಲ್ಲಿ ಗಾಯ್ಸ್ ಕಾಣಿಸ್ತಾ ಇಲ್ಲ ಗಾಯ್ಸ್.
ಗಾಯ್ಸ್. ಆಮೇಲೆ ಅಲ್ಲೇ ಇದೆ ನೋಡು.
ಇದು ಕೊಡು.
ಎಲ್ಲಿ
ಆಮೇಲೆ ಏನಂತಾಳೆ ಗೊತ್ತಾ,
ಅದಕ್ಕೂ ಇದಕ್ಕೂ ಎರಡಕ್ಕೂ. ಹಾಂ ಓಕೆ, ಎರಡು ಬಂತು. ಬಂದ್ರೆ ತಿಂದ್ಬಿಟ್ಟು ಬರೋಣ.
ನಾನೇನಾದರೂ ಒಂದೇ ಒಂದು ಜಾಸ್ತಿ ತೊಗೊಂಬಿಟ್ರು ಬೇರೆಯವ್ರು ಕೊಡ್ಸಿದಾರೆ ಅಂತ ತಗೊಳೋದಲ್ವಾ ಅಂತಾನು.
ಅಮ್ಮ ಜಾಸ್ತಿ ಜಾಸ್ತಿ.
ಹೆಂಗ್ ಹೇಳ್ತಾಳೆ ನೋಡಿ ಗಾಯ್ಸ್ ಅವಳು.
Okay okay, come let's go. Burger King.
ಹ್ಮ್ ಅಲ್ಲೇ ಕಡಿಮೆ
ಏನಿಲ್ಲ, ಅಲ್ಲೇ ಜಾಸ್ತಿ ಇರುತ್ತೆ ನೋಡಿ ಇವಾಗ.
ಏನು ಹಾಕೊಂತ ಇದ್ದೀಯ ನೋಡ, ಅಸಹ್ಯವಾಗಿ ಬಟ್ಟೆ ಬೇರೆ ನೋಡ್ಲಾರೆ.
ಇದಕ್ಕಿಂತ ನಿನ್ನೆ ಮೊನ್ನೆಯಿಂದನೂ ಇವಳು ಬರ್ಗರ್ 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 ಅಂತ ಲೂಸ್ ಥರ
ಬರ್ಗರ್.
ಲೂಸ್ ಥರ ಆಡ್ತಾನೆ ಇದ್ಲು. ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಿಲ್ಲ, ಮರ್ತೋಗ್ಬಿಟ್ವಿ. ಇವತ್ತಿನ ತೆಗ್ದಿದ್ದೀನಿ. ಇದಕ್ಕೆ ಮುಂಚೆ ಹತ್ಕೊಂಡು ಬೈಸ್ಕೊಂಡು ಹತ್ಕೊಂಡು ಏನೇನೋ ಮಾಡಿದ್ಲು.
ನೆನ್ನೆ ಬೈಸ್ಕೊಂಡೆ ಕೂಡ ನಾನು, ಆದರೆ ಬರ್ಗರ್ ಅಂತ ಅಲ್ಲ,
ಸರಿ ಆಯಿತು ಮಮ್ಮಿ, ಇವತ್ತು ಇವಳು ಬರೋಕ್ಕೆ ಮುಂಚೆನೇ ಫೋನ್ ಮಾಡಿ ಹೇಳಿದ್ರು ನನಗೆ, ಇವತ್ತು ಹೋಗೋಣ ಬರ್ಗರ್ ಕಿಂಗಿಗೆ, ಪಾಪ ಅವಳು ಕೇಳ್ತಾ ಇದ್ಲಲ್ವಾ ಅಂದ್ಬಿಟ್ಟು. ಸರಿ ನಾನು ಅಂದೆ. ಇವಳು ಬಂದ ತಕ್ಷಣ ಇವಾಗ ಹೋಗ್ತಾ ಇದ್ದೀವಿ. ಮಮ್ಮಿ ಕೆಳಗಡೆ ವೇಟ್ ಮಾಡ್ತಿದ್ದಾರೆ, ಬನ್ನಿ ಹೋಗೋಣ.
ತಿಂದು ಎಲ್ಲ ಆದಮೇಲೆ ವ್ಲಾಗ್ ಮಾಡು.
ನಾನು ಮರ್ತೋಗ್ಬಿಟ್ಟೆ ವ್ಲಾಗ್ ಮಾಡೋದು, ಅಲ್ಲಿಂದ ಅವಾಗ ಬರೋದೆಲ್ಲ, ಅದಕ್ಕೆ ಇವಾಗ ಮಾಡ್ತಾ ಇದ್ದೀನಿ.
ನಾನು ಮಮ್ಮಿ ಸಪ್ರೇಟಾಗಿ ನಿಂತಾರೆ.
ಸಪ್ರೇಟ್ ಸಪ್ರೇಟಾ ನಿನಗ?
ಯಾವಾಗೂ ಮಮ್ಮಿ ಜೊತೆ ಮಮ್ಮಿ ಜೊತೆ ಅಂತ.
ಯಾವ್ದು ನೋಡೆ
ಹಂಗಾಗಿ ನನ್ನ ವಿಡಿಯೋ ಕಳ್ಸಲ್ಲ ಅದಕ್ಕೆ.
ನೋಡೆ ಯಾವುದು? ಇದರಲ್ಲೂ ಇದೆಯಲ್ಲ ವೆಜ್ ಮೀಲ್
ಇವ್ರೇನು ಹೇಳ್ತಾ ಇದ್ದಾರೆ, ನಾನು ಕೊಡ್ಬೇಕಂತೆ ಕಾಸನ್ನ, ನನಗೆ ಗೊತ್ತಿಲ್ಲ.
ಇದರಲ್ಲಿ ಇದೆ ನೋಡೆ.
ಮೂಸ್ ಮೂಸ್ ಎಲ್ಲ ಬಂದಿದೆ, ಚಾಕ್ಲೇಟ್ ಮೂಸ್ಗೆ ಮೂಸ್ ಎಲ್ಲ ಬಂದಿದೆ ಅಂತ.
ಏನ್ ಮೂಸ್ ಬರುತ್ತೆ ಮೂಸ್.
ಗೈಸ್, ಇವಳೇನೆ ಹೇಳಿದ್ದು ಜಾಸ್ತಿ ಏನು ಆರ್ಡರ್ ಮಾಡಬಾರ್ದು, ಹೊಡೆದ್ಬಿಟ್ಟು
ನಿನ್ ಕಾಸು ತಾನೇ ನನ್ನ ಕಾಸು ಅದು.
ಮಾಡ್ಬಾರ್ದು,
ಹೇಗಿರುತ್ತೆ ಗೊತ್ತಾ, ನೀನು ಕಾಸು ಕೊಟ್ಟಿರೋದು.
ನೀನ್ ಕಾಸು ಕೊಡ್ತಿದ್ದಿದ್ದು.
ಓ ಮಮ್ಮಿ, ಅವಳಿಗೆ ಇವಾಗ ನೀನು ನಾನು ಕಾಸು ಕೊಡ್ತೀನಿ ಅಂತ ಹೇಳ್ದಲ್ಲ, ಅದಕ್ಕೆ ಅವಳು ಜಾಸ್ತಿ ತಗೊಂಡಿದ್ದಾಳೆ.
ಹಾ,
ಗೈಸ್, ಇವಳು ಹೇಳ್ ಇವಳು ಹೇಳೋದೊಂದು ಮಾಡೋದೊಂದು, ಗಿಲ್ತಾ ಇದ್ದಾಳೆ ಗೈಸ್, ಹೇಳ್ಬೇಡ ಹೇಳ್ಬೇಡ ಅಂತ.
ಪಾಕೆಟ್ ಇದೆಯಾ?
ಸುಮ್ಮನಿರು, ನಾನು ಹೇಳ್ತೀನಿ. ನಾ ಏನಂದ್ಲ ಅವತ್ತು, ಬೇರೆಯವ್ರು ಕೊಡ್ಸಿದಾರೆ ಅಂತ ಜಾಸ್ತಿ ತಗೋಬಾರ್ದು ಅಂತ. ಗಿಲ್ಬೇಡ, ಕಾಣ್ತಿದೆ ಗಿಲ್ಲೋದು.
ಸರಿ ಹೋಗಿ ಎತ್ಕೊ ಹೋಗು. ಅವ್ರೇನು ಹೆಸರು ಕೇಳಿಲ್ಲ, ಫೋನ್ ನಂಬರ್
ಆಯ್ತಾ?
ಇಷ್ಟು ಬೇಗ ಆಯ್ತಾ?
ಕೇಳಿಲ್ಲ,
ಹೌದು, ಏಯ್ಟ್ ಹಂಡ್ರೆಡ್ ಆಗಿದೆ ಬಿಲ್, ಏಯ್ಟ್ ಏಯ್ಟಿನೋ ಏನೋ.
ಇಷ್ಟು ಬೇಗ ಆಯ್ತಾ? ನಾನು ಇಲ್ಲಿಂದ ಹೆಸ್ರು ನೋಡಿ ನೇಮ್ ನೋಡ್ತೀನಿ ನಾನು. ಎಷ್ಟು ನಮ್ಮ ನಮ್ಮ ಆರ್ಡರ್ ನಂಬರ್
ಏನ್ ನೇಮು ಇಲ್ಲ ಗುಮ್ಮು ಇಲ್ಲ,
ತ್ರೀ ಮೀಲು, ಆಮೇಲೆ ಒಂದು ಚೊಕೊಮೌಸು, ಆಮೇಲೆ ಒಂದು ಕೋಕ್ ಬದಲು ಮಿಲ್ಕ್ ಶೇಕ್ ಒಂದು, ಆ ಥರ.
ಆರ್ಡರ್ ನಂಬರು ಇಲ್ಲ. ಅಷ್ಟೇ. ಪೆಪ್ಸಿ ಇಷ್ಟ ಅಂತೀಯ, ಇವಾಗ ಮಿಲ್ಕ್ ಶೇಕ್ ಕುಡಿತೀಯ.
ಹಾಂ, ಇವಾಗ ಮಿಲ್ಕ್ ಶೇಕ್ ಅಂತ ಲೂಸಿ ಅವಳು, ಯಾಕಂದರೆ ನಾನು ಕೊಡಿಸ್ತೀನಿ ಅಂತ ಮಮ್ಮಿ ಹೇಳ್ಬಿಟ್ರು, ಜಾಸ್ತಿ ತಗೊಳ್ಳೋಣ ಅಂತ ತೊಗೊಂಡ್ಬಿಟ್ಟಿದ್ದಾಳೆ.
ಟೂ ಫೈವ್ ಒನ್
ಎಲ್ಲಿದೆ
ಪಿರಿ ಪಿರಿ ಫ್ರೈಸ್ ಬೇರೆ.
ಅಲ್ಲಿ? ಯಾವ್ದು ಬಂದಿದೆ ನಂಬರ್?
ಇನ್ನೂ ಬಂದಿಲ್ಲ, ಬರುತ್ತೆ.
ಬರಲ್ಲ ಯಾವುದು.
ಆವಾಗ ಬಂದಿತ್ತು, ನಾನು ನೋಡಿದೆ.
ಹ್ಮ್ ಅಯ್ಯೋ, ಏನು ಕೋತಿ ಥರ ಆಡ್ತಾ ಇದೆಯಾ? ಖುಷಿನಾ? ಹಾಂ, ಬರ್ಗರ್ ತಿಂದು ಎರಡು ದಿನದಿಂದ ಅಳ್ತಾ ಇದ್ದಲ್ಲ
ಖುಷಿ ಆಗೋಯ್ತು ಅವಳಿಗೆ. ಅದೇ
ಅದಕ್ಕೆ.
ನಾನು ಬೇಕಂತ ನಾನು ನನ್ನ ಬರ್ಗರ್ ಬೇಡ ಅಂತ ಅಂದರು. ಸರಿ ಅಂತ ಹೋಗ್ಬಿಟ್ಟು ನನ್ನ ಫೋನ್ ಓಪನ್ ಮಾಡಿದ್ರೆ burger McDonald's. Today I'm trying out McDonald's in Korea for the first time.
actually ನಮಗೆಲ್ಲ
ನೀನು ಯಾವಾಗೂ ನೋಡ್ತಾನೆ ಇರ್ತೀಯ ನೋಡು ಮೊಬೈಲಲ್ಲಿ, ಅದಕ್ಕೆ ನಿಂಗೆ ತಿನ್ಬೇಕು ತಿನ್ಬೇಕಂತ ಆಸೆ ಆಗತ್ತೆ.
Trying McDonald's in India for the first time.
ನೋಡ್ಬೇಡ ಇನ್ಮೇಲೆ.
ನಮಗೆ ಬರ್ಗರ್ ಕಿಂಗಿಂತ ಮೆಕ್ಡೊನಾಲ್ಡ್ಸ್ ಇಷ್ಟ, ಬಟ್ ಇವಳಿಗೇನೋ ವಿಚಿತ್ರ.
ಆದರೆ ಮೆಕ್ಡೊನಾಲ್ಡ್ಸ್ ಸ್ವಲ್ಪ ಕಾಸ್ಟ್ಲಿ,
ಇವಾಗ ಏನೋ ಆಲ್ಮೋಸ್ಟ್ ಸೇಮ್ ರೇಟೇ ಇದೆ.
ಹೌದು, ಮೊದಲು ಚೀಪ್ ಇತ್ತು ಅಷ್ಟೇ ಮೆಗೆ ಬರ್ಗರ್.
ಫಸ್ಟು ಬರ್ಗರ್ ಫಸ್ಟು ಬರ್ಗರ್ ಕಿಂಗಲ್ಲಿ ಫಿಫ್ಟಿ ರುಪೀಗೆ ಎರಡು ಕೊಡ್ತಿದ್ರ, ಹಂಡ್ರೆಡ್ಗೆ ಎರಡ ಏನೋ ಬರ್ತು ಆವಾಗ ಆಫರ್ ಸ್ಟಾರ್ಟಿಂಗಲ್ಲಿ.
ಹಂಡ್ರೆಡೇ ಇರುತ್ತೆ.
ಫಿಫ್ಟಿನೇ ಅನಿಸುತ್ತೆ,
ಸಿಕ್ಸ್ಟಿ ನೈನ್ಗೆ ಅನ್ಸುತ್ತೆ.
ಹಾಂ ಸಿಕ್ಸ್ಟಿ ನೈನ್ಗೇನೋ ಇತ್ತು.
ನಮಗಿದು ಏನು ಇಷ್ಟ ಆಗಲ್ಲ ಅಂದರೆ ಅದೇನೋ ಸೀಡ್ಸ್ ಸೋಂಪು ಏನೋ ಹಾಕ್ತಾರೆ,
ಧನಿಯಾ ಪುದೀನ ಧನಿಯಾ
ಹೋಗಿ ನೋಡೋಗಲ್ಲಿ ಮಾಡಿರುತ್ತೆ ಒಂದೊಂದ್ಸಲ.
ಮೆಂತ್ಯ ಮೆಂತ್ಯ ಹಾಕ್ತಾರ.
ಇಲ್ಲ ಮಾಡ್ತಾವ್ರು, ಇರು ಕೊಡ್ತಾರೆ ಧನಿಯಾ. ಇವಾಗ ತಿಂದು ನೋಡ್ಬಿಟ್ಟು ಹೇಳ್ತೀವಿ ರೀ.
New Greek seeds, ಅದು ಮೆಂತ್ಯ.
Okay bye ಗೈಸ್. ಇದು ಫ್ರೈಸ್ ಫ್ರೈಸ್ ಆಮೇಲೆ chocolate mouse burger three and ಇದೆರಡು ಕೋಕ್
ಆಮೇಲೆ ಹೇಸಲ್ ನಟ್ ಶೇಕು ಮತ್ತು ಏನೋ ಒಂದು ಬರ್ಗರ್, ಬರ್ಗರ್ ಅಲ್ಲ ಇದು ಫ್ರೈಸ್ ಪೆಂಡಿಂಗ್.
ಬರಬೇಕು, ಪೆಂಡಿಂಗ್ ಇದೆ, ಬರುತ್ತೆ.
ಗಾಯ್ಸ್, ಫ್ರೈಸ್ ಚೆನ್ನಾಗಿದೆ ಅಂತೆ, ನೀವು ತಿನ್ನಿ.
ಮಿಕ್ಸ್ ಮಾಡು.
ಪೆರಿ ಪೆರಿ ಎಷ್ಟು ಹಾಕ್ಲಿ? ಎಲ್ಲ ಹಾಕ್ಬಿಡ್ಲಾ?
ಹ್ಞೂ, ಒಂದ ಒಂದು
ಏನು ಮಾಡ್ತಾವಳು?
ಕೈ ಸಿಕ್ಕಾಯ್ತವ. ರೊಕ್ಕ ಇಲ್ಲಿ ತಿನ್ನೋಳಲ್ವಾ ಮೆಕ್ಡೊನಾಲ್ಡ್ಸ್ ಇಷ್ಟ ನೋಡ್ತಾವೆ.
ಸೊ ಇದನ್ನು ಕುಡ್ದು ನೋಡೋಣ ಬನ್ನಿ ಹೇಗೆ ಅನ್ನಿಸ್ತು.
ನೈಸ್. ಸ್ವಲ್ಪ ಕಾಫಿ ಥರ ಇದೆ. ನನ್ನ ಬರ್ಗರ್ ಎಲ್ಲಿ? ನಾನು ಬರ್ಗರೇ ಓಪನ್ ಮಾಡಿಲ್ಲ ಇನ್ನ. ಏನೂ ಇಲ್ಲ ಗಾಯ್ಸ್ ಇದರಲ್ಲಿ. ಬರ್ಗರ್. ಹ್ಞೂ ಇದು ಮಖಾನಿ ಟೇಸ್ಟ್ ಬರ್ತದೆ.
ಮಕಾನಿ ಯಾವತ್ತು ತಿಂದಿದ್ಯಾ ನೀನು? ಮಕಾನಿ ಟೇಸ್ಟ್ ಬರೋಕ್ಕೆ
ಪಿಜ್ಜಾ ತಿಂತೀವಲ್ವ ನಾವು, ತಿನ್ನೋಡು. ಪಿಜ್ಜಾಲಿ ಸಾಸ್ ಹಾಕಿರ್ತಾರಲ್ಲ, makhani sauce, paneer makhani.
what is makhani means?
ದೀಕ್ಷಾದು veg
ಸಾಗ
ಚೆನ್ನಾಗಿದೆ, ತಗೋ. ಇವಾಗ ಮಮ್ಮಿ ತಿನ್ನೋಣ. ಮಮ್ಮಿದು ಎರಡಿದೆ. ಹ್ಞೂ ಹ್ಞೂ
ಸ್ಮೆಲ್ ಗಮ್ಮಂತಿದೆ.
ಇದು ಚೆನ್ನಾಗಿದೆ, ಯಾಕಂದರೆ ಜಾಸ್ತಿ ಆಲೂಗಡ್ಡೆ ಇದೆ.
ಹ್ಞೂ,
ಇದು ಸಾಸ್ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಪಿರಿ ಪಿರಿ ಫ್ರೈಸ್.
ಮೆಕ್ಡೊನಾಲ್ಡ್ಸಲ್ಲಿ ತಿಂತಾ ಇದ್ವಲ್ಲ ಆ ಥರ ಇದೆ ಅಲ್ವಾ ಇದು?
ಯಾವ್ದೇಳು? ಹ್ಞೂ, ಕೋಲ್ಡ್ ಕಾಫಿ.
ಲಾಟ್ರಿ ಹೊಡಿತು.
ಎಷ್ಟು ದೊಡ್ಡದಾಗಿದೆ ನಿನ್ನ ಮುಖ ಅಷ್ಟಿದೆ ದೀಕ್ಷಾ.
ಏ ಕೊಳ್ಕಿ, ಏನು ಗಲೀಜು ಕೆಲಸ ಮಾಡ್ತಾ ಇದ್ದೀಯ?
ನೋಡಿ ಗೈಸ್, ಅವಳು ಹೆಂಗೆ ತಿಂತಾ ಇದ್ದಾಳೆ.
ಸೊ
ನೀವು ಇದೇ ಥರ ಮಾಡ್ತೀರಾ? ಯಾರೂ ಮಾಡಲ್ಲ ಅಂತ ಗೊತ್ತು.
ಚೀ, ಸುಮ್ಮನೆ ದೀಕ್ಷಾ.
ಮಮ್ಮಿ ಬೈತಾ ಇದ್ದಾರೆ, ಅವಳು ಕೇಳ್ತಾ ಇಲ್ಲ. ಚಿಕ್ಕ ವಯಸ್ಸಲ್ಲಿ ಪೆಪ್ಸಿಯಲ್ಲಿ ಕುಡಿತಿದ್ಲು, ಇವಾಗ ಅದೇನೋ ಕುಡಿತಾಳೆ. ಉಪ್ಪು ಸ್ವಲ್ಪ ಜಾಸ್ತಿ.
ಬಟ್ ಹಂಡ್ರೆಡ್.
ಯಾರೋ ನಮ್ಮನ್ನ ನೋಡ್ಕೊಂಡು ಹೋಗ್ತಾರೆ. ಆಂಟಿ,
ಹಾಂ,
ಆ ಆಂಟಿ ಯಾವುದೋ ನೋಡ್ಕೊಂಡು ಹೋಗ್ತಾರೆ. ಏನು ಮಾಡ್ತಾರೆ ಇವರು?
ನನ್ನ ಭಾಗ ಅನ್ಕೊಂಬಿಡಿ, ಅಕ್ಕ ಭಾಗನೇ ಕೊಟ್ಟಿದ್ದು.
ಗಾಯ್ಸ್, ಇದು ಚೆನ್ನಾಗಿದೆ, ನೀವು ಟ್ರೈ ಮಾಡಿ ನೋಡಿ. ಸಾಫ್ಟಾಗಿದೆ.
ಮೂರನ್ನು ಚಾಕ್ಲೇಟ್ ಸಾಫ್ಟಾಗೇ ಇರುತ್ತೆ.
ಅಲ್ಲ, ಅದೊಂಥರ ಕ್ರೀಮ್ ಥರ ಇದೆ. ಮೂಸ್ ಮೂಸ್. ದೀಕ್ಷಾ ತಿಂದಿದ್ದಾಗಿದೆ, ಇವಳಿನ್ನ ಆಟ ಆಡ್ತಾ ಇದ್ದಾಳೆ ಅದರಲ್ಲಿ.
ಅದನ್ನ ಮನೆಗೆ ತಗೊಂಡೋಗಿ ನೆಕ್ತಾ ಇರ್ತಾಳೆ.
ನನಗೆ ತೋರಿಸ್ಕೊಂಡ್ ತಿಂತಾ ಇರ್ತಾಳೆ. ಏನು ತಿನ್ನಿಸ್ತಿದ್ದಾಳೆ ಅಂತೆಲ್ಲ ಅಂದ್ಕೊಳ್ಬೇಡಿ, ಅದ್ರಲ್ಲಿ ನಂದೊಂದು ಸ್ವಲ್ಪ ಭಾಗ ಇದೆ, ಅದನ್ನೇ ಎತ್ಬಿಡ್ತಿದ್ದಾಳೆ ಅಷ್ಟೇ. ಸೊ ಗಾಯ್ಸ್, ನಾವು ಮನೆಗೆ ಬಂದ್ವಿ. ದೀಕ್ಷಾ ಬಾ ಬಾ ಅಂದರೆ ಏನೇನೋ ಮಾಡ್ತಾವಳೆ. ವಿಡಿಯೋ ಎಂಡ್ ಮಾಡೋಣ ಬಾ ಅಂತ ಹೇಳ್ತಾ ಇದ್ದೀನಿ. ನೋಡಿ ನಾನು
ನೀನ್ ಹೇಳ್ತಿದ್ದಲ್ಲ. ಯಾರು ಪೋತ ಚಾರ್ಜ್ ಖಾಲಿ ಮಾಡಿ ಇಟ್ಕೊಳ್ಳೋಣ ನಮ್ಮ ಅಕ್ಕ.
ಹಲೋ, ನಾನು ಯೂಸೇ ಮಾಡಿಲ್ಲ. ಓ, ಹೆಂಗೈತೆ ಮೈಗೆ?
ಚೆನ್ನಾಗಿದೆ.
ಫೋನ್ ಚಾರ್ಜ್ ಹಾಕಿದ್ದೀನಿ, thank you ಹೇಳೋದಕ್ಕೆ. ನೋಡಿ ಗಾಯ್ಸ್, ಆಗ್ತಲ್ಲ, ಬಟ್ ಇದು ನಾನು ಚಾರ್ಜ್ಗೆ ಹಾಕಿದೆ ಬೆಳಗ್ಗೆನ. ಅಲ್ಲಿ ಇನ್ನೂ ತಿಂತಿದ್ದಾಳೆ ನೋಡಿ, ಅದು ಹೆಂಗಾಗಿದೆ ನೋಡು. ಸೀರಿಯಸ್ಲಿ ಏನೂ ಇಲ್ಲ ಅದರಲ್ಲಿ, ಹೆಂಗೆ ಮಾಡ್ತಿದ್ದಾಳೆ. ಸಮಾಧಾನನ ದೀಕ್ಷಾ ಬರ್ಗರ್ ತಿಂದು? ಸಮಾಧಾನನ ಫುಲ್ಲು?
ಹ್ಮ್
ಹೆಂಗಿತ್ತು ಬರ್ಗರು?
ಚೆನ್ನಾಗಿತ್ತು.
ಏನು ಮಾಡ್ತಿದ್ಯಾ? ಆಮ್ಲೆಟ್ ಮಾಡ್ತಿದ್ಯಾ? ಒಳ್ಳೆ ಬಿಟ್ಕೋ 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 ಅಂತ ಏನು ಥೂ, ಕಿರಿಚ್ಬೇಡ ನೀನು ಅಸಹ್ಯವಾಗಿ. ಹೆಂಗೆ ಆಡ್ತಾಳೆ ನೋಡಿ ಗೈಸ್. ಅಕ್ಕಪಕ್ಕ ಮನೆಯವ್ರು ಏನು ಅನ್ಕೊಂಡ್ಬೇಡ ಏನಾಯ್ತಂತ.
ಪಕ್ಕದಲ್ಲಿ ಮಗು ಮಲ್ಕೊಂಡಿದೆ.
ಹಾಂ, ಮಗು ಬೇರೆ ಇದೆ ಪಕ್ಕದಲ್ಲಿ ಚಿಕ್ಕದು. ಸೊ ಗೈಸ್, ನಾವು ಹೋಗ್ಬಿಟ್ಟು ಮೂರು ಮೀಲು ಆ್ಯಂಡ್ ಇದು, ಆಮೇಲೆ ಒಂದು ಪೆಪ್ಸಿ ಬದಲು ಹೆಸಲ್ನಟ್ ಶೇಕ್.
ಶೇಕ್. ಅದು ಹೆಂಗಿತ್ತು ಅಂದ್ರೆ ಸ್ಟಾರ್ ಬಾಕ್ಸ್ ಅಲ್ಲಿ ಇರೋ ಥರನೇ ಇತ್ತು.
ಹೌದು ಗೈಸ್, ನಾನು ಸ್ಟಾರ್ ಬಕ್ಸಲ್ಲಿ ಕುಡ್ದಿದ್ದೆ ಒಂದ್ಸತಿ, ಸೇಮ್ ಅದೇ ಥರನೇ ಇತ್ತು. ಅಲ್ಲಿ ಎಷ್ಟು
ನೀನ್ ಮಗ ನಾನು ಕುಡ್ದಿದ್ದೀನಿ.
ಅಲ್ಲಿ ಎಷ್ಟು ಕಾಸ್ಟ್ಲಿ ಇರುತ್ತೆ, ಇಲ್ಲಿ ಸ್ವಲ್ಪ ಕಡಿಮೆ ಸಿಗುತ್ತೆ.
ಏನು ಮಾಡಿದೆ?
ನೀರು ಹೋಗೋ ಥರ ಇತ್ತು, ಅದಕ್ಕೆ ನೋಡಿದೆ.
ಮ್ಯಾಗಿ ಬೇಕಾ ನಿಮಗೂ?
ಬೇಡ, ಅಲ್ಲೇನಿದೆ ಅಂತ.
ಮ್ಯಾಗಿ ಅಂತ ನಾ ಅಕ್ಕನ ಮ್ಯಾಗಿ ಏನಕ್ಕೆ ಕರೆದೆ ಅಂದರೆ, ನಿನ್ನೆ ಓಕೆ ನಾನು ಮ್ಯಾಗಿ ತಿಂದಿಲ್ಲ ಅಂದರೆ ನಿನಗೆ ಬಿಟ್ಟು ನನ್ನ ಹೆಸರು ಮ್ಯಾಗಿ ಅಂತ ಇಟ್ಬಿಡು ಅಂತ, ಅದಕ್ಕೆ ಮ್ಯಾಗಿ.
ಏನಾಯ್ತಂದರೆ ಅವಳಿಗೆ ನಾ ನೈಟ್ ನೈಟು ಮ್ಯಾಗಿ ತಿನ್ಬೇಕಂತ ಅನಿಸ್ತಿತ್ತಂತೆ. ಮಮ್ಮಿ ರೊಟ್ಟಿ ಎಲ್ಲ ಮಾಡಿದ್ದಾರೆ, ಅನ್ನ ಎಲ್ಲ ಮಾಡಿದ್ದಾರೆ, ಎಲ್ಲ ತಿನ್ಬೇಕು ತಾನೆ. ಅದೆಲ್ಲ ತಿಂದ್ಬಿಟ್ಟು ತಿರ್ಗಾ ಮ್ಯಾಗಿ ತಿಂತೀನಿ ಅಂತ ಅಲ್ಲ ಮಮ್ಮಿ ಬೈದರು. ಯಾಕಂದರೆ ಮೊನ್ನೆ ತಾನೇ ಅವಳಿಗೆ ಒಂಥರ ಇತ್ತು, ಹೊಟ್ಟೆ ಎಲ್ಲ ಸರಿ ಹೋಗಿದ್ದು ಮೊನ್ನೆನೆ. ಸೊ ಅದಕ್ಕೆ ಬೇಡ ಅಂತಂದರು. ಅದಕ್ಕೆ ನಾನು ಸುಮ್ಮನೆ ಅವಳಿಗೆ ರೇಗಿಸ್ತಿದ್ದೆ, ನೀನು ಮಲ್ಕೊಂಡ್ಮೇಲೆ ನಾನು ಮಾಡ್ಕೊಂಡು ತಿಂತೀನಿ, ನಾನು ಇಲ್ಲ ನೀನು ಮಾಡಲ್ಲ, ನನಗೆ ಗೊತ್ತು ನನಗೆ ಗೊತ್ತು ಅಂತ ಕಾನ್ಫಿಡೆಂಟಾಗಿದ್ಲ. ಸೊ ಅದಕ್ಕೆ ನಾನು ಮಾಡ್ಕೊಂಡು ತಿಂದಿಲ್ಲ ಅಂದರೆ ನನ್ನ ಹೆಸ್ರನ್ನ ಮ್ಯಾಗಿ ಅಂತ ಚೇಂಜ್ ಮಾಡಿಬಿಡು ಅಂತ ಅಂದೆ. ಅದಕ್ಕೆ ಮಾಡಿದ್ರೆ ನೀನು ಮಾಡ್ಕೊಂಡು ತಿಂತಿದ್ದೆ ಗಾಯ್ಸ್, ಪಾಪ ಏನಕ್ಕೆ ಅವಳನ್ನ ಬಿಟ್ಟು ತಿನ್ನೋದು, ಆಮೇಲೆ ಅಳ್ಕೊ
ಮ್ಯಾಗಿ ಮ್ಯಾಗಿ ಮ್ಯಾಗಿ
ಆಮೇಲೆ ಅವಳು ಅಳ್ತಾಳೆ ಅಂತ ಅಂದ್ಬಿಟ್ಟು ನಾನು ಮಾಡಿಲ್ಲ. ನಿಜ ಮಾಡೋಣ ಅಂತಾನೆ ಇದ್ದೆ. ಆಮೇಲೆ ನನಗೂ ಹಶುವಾಗಿದೆ, ಯಾಕಂದರೆ ರೊಟ್ಟಿ ತಿಂದ್ಬಿಟ್ಟಿದ್ದೆ ನಾನು, ಅದಕ್ಕೆ ಹಶು ಇದ್ದಿಲ್ಲ, ತೊಳೆಯೋದೇ ಬೇಕಾಗಿಲ್ಲ ಗಾಯ್ಸ್ ಅದನ್ನು.
ಗಾಯ್ಸ್ ಖಾಲಿ ಆಗಿದೆ. ತೊಳಿಯೋದೇನಕ್ಕೆ ಮಾಡಿದೆ?
ಸೊ ಗಾಯ್ಸ್ ಈ ವ್ಲಾಗ್ ಇಷ್ಟೇ. ನಿಮಗೆ ಇದು ನಾನ್ ಸೆನ್ಸ್ ಥರ ಇರೋ ಪಾಯಿಂಟ್ಲೆಸ್ ನಾನ್ ಸೆನ್ಸ್ ವ್ಲಾಗ್ ಇಷ್ಟ ಆಗಿದ್ರೆ don't forget to like, share, comment and subscribe. ನಾವು ಜಾಸ್ತಿ ಫುಡ್ದೇ ಮಾಡ್ತೀವಲ್ಲ, ಫುಡ್ ವ್ಲಾಗರ್ಸ್ ಆಗಿಬಿಟ್ಟಿದ್ದೀವಿ ನಾವು, ಬರೀ ಫುಡ್ದೇ ಇರುತ್ತೆ. ಬೇರೆ ಎಲ್ಲ ಮಾಡಬೇಕು ಗಾಯ್ಸ್, ಬಟ್ ಟೈಮ್ ಇಲ್ಲ. ಏನೇನೋ ಐಡಿಯಾ ಇದೆ ನಮ್ಗೆ, ಎಷ್ಟೊಂದು ಐಡಿಯಾ ಇರುತ್ತೆ ಎಲ್ಲ ಮಾಡ್ಬೋದು ಅಂತ. ನಮಗೆ ಮಾಡೋಕ್ಕೊಂದು ಫಸ್ಟ್ ಆಫ್ ಆಲ್ ಜಾಗ ಇಲ್ಲ, ಟೈಮ್ ಇಲ್ಲ. ನೋಡೋಣ ಇರಿ, ನಾನು ಎಕ್ಸಾಮ್ ಆದಮೇಲೆ ಏನಾದರೂ ಮಾಡೋಕ್ಕಾಗುತ್ತಾ ಅಂತ challenges.
Five days ರಜಾ ಕೊಟ್ಟವ್ರೆ guys.
So keep waiting till next vlog. ಮತ್ತು ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಜಲ್ದಿ ಸಬ್ಸ್ಕ್ರೈಬ್ ಮಾಡಿ. ಸೊ ಬಾಯ್ ಗಾಯ್ಸ್, ಬಾಯ್ ಮಾಡು.
ಬಾಯ್.
ಛೀ.